ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭದ್ರ ಮತ್ತು ವಿದ್ಯೆ ಇಬ್ಬರು ಕೂಡ ಒಂದಾಗಿ ಬಿಟ್ರು. ಕೊನೆಗೂ ಕೂಡ ವಿದ್ಯಾನ ಒಪ್ಕೊಂಡೇ ಬಿಟ್ರ. ಮಾವ ಶಿವರಾಮೇಗೌಡ ಹಾಗೆ ಮಾವ ಶಿವರಾಮೇಗೌಡರು ಹಾಗೆ ಗಂಡ ಭದ್ರೇಗೌಡರು ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶಿವರಾಮೇಗೌಡರು ಕ್ಯಾಂಪೇನ್ ಮಾಡೋಕ್ಕೆ ಊರೂರಿಗೆ ಹೋದರೆ ಯಾರು ಕೂಡ ಅವರನ್ನು ಒಳಗಡೆ ಹೋಗೋದಕ್ಕೆ ಬಿಡುವುದಿಲ್ಲ. Because ಇಲ್ಲಿ ವಿದ್ಯಾ ಅಮ್ಮನ ಹೋಟೆಲ್ ಮೇಲೆ ಆಳದ ಮಾಡಿದಂಥ ದಾಳಿಯನ್ನು ರೌಡಿಗಳನ್ನು ಬಿಟ್ಟು ಶಿವರಾಮೇಗೌಡ್ರೆ ಮಾಡಿಸಿರುವುದು ಅಂತಕ್ಕಂತಹ ಗುಲ್ಲು ಇಡೀ ಊರ್ನೂರಿನಲ್ಲೆಲ್ಲ ಹೋಗುದ. ಅದೇ ಕಾರಣಕ್ಕೆ ಇಲ್ಲಿ ಶಿವರಾಮೇಗೌಡರು ಅವ್ರ ಕಡೆಯವ್ರು ಯಾರೇ ಹೋದರೂ ಕೂಡ ಕ್ಯಾಂಪೇನ್ಗೆ ಅವಕಾಶ ಮಾಡಿಕೊಡ್ತಿಲ್ಲ. ಆಗ ವಿದ್ಯಾ ತಂದೆ ಬಂದು ನಾನು ನಿಮ್ಮ ಜೊತೆ ಬಂದು ಎಲ್ರಿಗೂ ಕೂಡ ಹೇಳ್ತೀನಿ, ನೀವು ಯಾವುದೇ ರೀತಿಯಲ್ಲೂ ಕೂಡ ಇದರಲ್ಲಿ ಪಾಲ್ದಾರಿಕೆ ಇಲ್ಲ ಅಂತ ಹೇಳಿದಾಗ ಎಲ್ಲ ನಿನ್ನಿಂದನೇ ಆಗಿದ್ದು, ನನಗೆ ಮುಖ ತೋರಿಸ್ಬೇಡ, ಹೊಟ್ಟೋಗ್ಬಿಡು ಅಂತ ಹೇಳ್ತಾರೆ. ಆದರೆ ಈ ರೀತಿಯಾಗಿ ಆಗ್ತಿದೆ ಅಂತಕ್ಕಂಥ ವಿಷಯ ವಿದ್ಯಾಗೂ ಕೂಡ ಗೊತ್ತಾಗುತ್ತೆ. ಚಂಪಾಯಿಂದ ನಿಜಕ್ಕೂ ಕೂಡ ಅದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ವಿದ್ಯಾಗೆ. ಏನಿದು ನಮ್ಮ ಮಾವ ದೇವ್ರಂಥ ಮನುಷ್ಯರು, ಅವ್ರಿಗೆ ಏನು ಅಂತ ಗೊತ್ತಿತ್ತು, ಜನಗಳು ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ, ಮೀಡಿಯಾದವ್ರು ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ, ಈಶ್ವರಿ ಅತ್ತೆಯಿಂದಾನೇ ಇಷ್ಟೆಲ್ಲ ಆಗಿದ್ದು, ಒಬ್ಬರೇ ನಮ್ಮ ಹೋಟೆಲ್ ಮೇಲೆ ದಾಳಿ ಮಾಡಿಸಿದ್ದು, ತನ್ನಿಂದ ಇಷ್ಟೆಲ್ಲ ಆಗ್ತದೆ ಅಂತ ಗೊತ್ತಿದ್ರು ಹೇಗೆ ಅವರು ಸೈಲೆಂಟ್ ಆಗಿರೋದಕ್ಕೆ ಸಾಧ್ಯ ಅಂತ ಹೇಳಿ ವಿದ್ಯಾ ಅನ್ಕೋತಾಳೆ. ಯಾವುದೇ ಕಾರಣಕ್ಕೂ ನಮ್ಮ ಮಾವನ ಮರ್ಯಾದೆ ಹೋಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಅನ್ಕೊಂಡಿದ್ದೆ. ಆಕೆ ಕೂಡ ಸಭೆ ನಡೀತಿರೋ ಜಾಗಕ್ಕೆ ಬರ್ತಿದ್ದಾರೆ. ಈ ಕಡೆ ಸಭೆ ನಡೆಸ್ಬೇಕಾ ಬೇಡವಾ ಅನ್ನೋ ಗೊಂದಲಕ್ಕೆ ಸಿಕ್ಕಿ ಬೀಳ್ತಾರೆ ಶಿವರಾಮೇಗೌಡರು. ತಮ್ಮವರಂತೂ ಬೇಡವೇ ಬೇಡ, ಸಭೆ ಕ್ಯಾನ್ಸಲ್ ಮಾಡಿಬಿಡೋಣ ಅಂದರೆ ಅದಕ್ಕಿಂತ ಬೇರೆ ಅವಮಾನ ಬೇಕಾ, ಸಭೆ ನಡೀಲಿ ಅಂತ ಹೇಳ್ತಾರೆ. ಸಭೆ ನಡೆಯೋ ಜಾಗಕ್ಕೆ ಹೋದರೆ ಒಬ್ಬರು ಕೂಡ ಬಂದಿಲ್ಲ. ಆಗ ಇಲ್ಲಿ ಶಿವರಾಮೇಗೌಡರು ಎಲ್ಲರನ್ನ ಕೂಡ ಉದ್ದೇಶಿಸಿ ಮಾತನಾಡಿ ಕರೀರಿ ಅಂತ ಹೇಳ್ತಾರೆ. ಹಾಗಾಗಿ ಮೈಕಲ್ಲಿ ಎಲ್ಲರನ್ನ ಕೂಡ ಕೂಗ್ತಿದ್ದಾರೆ, ಬಟ್ ಯಾರೊಬ್ರು ಕೂಡ ಹೋಗ್ಲಿಕ್ಕೆ ಇಷ್ಟಪಡ್ತಿಲ್ಲ. ಇದನ್ನೆಲ್ಲ ನೋಡಿದೆ ಭದ್ರ ಕ್ವಾಟ್ಲೆ ಹತ್ರ, ನೋಡು ಬದ್ ಕ್ವಾಟ್ಲೆ, ನೀನು ಹೋಗಿ ಜನಗಳನ್ನ ಕರೆದು ಬಾ ಅಂತ ಹೇಳ್ತಾರೆ. ಅದೇ ರೀತಿ ಕ್ವಾಟ್ಲೆ ಕೂಡ ಊರಿನ ಜನಗಳನ್ನ ಹೋಗಿ ಕರೀತಾರೆ. ಶಿವರಾಮೇಗೌಡರು ಎಲೆಕ್ಷನ್ ನಿಂತಿದ್ದಾರೆ, ದಯವಿಟ್ಟು ಕ್ಯಾಂಪೇನಿಗೆ ಬನ್ನಿ ಅಂತ ಕರೀತಿದ್ದಾರೆ. ಜೊತೆಗೆ ಇಲ್ಲಿ ಸಭೆ ನಡೀತಾ ಇದೆ, ಅಲ್ಲಿಗೂ ಕೂಡ ಬನ್ನಿ ಅಂತ ಹೇಳಿದಾಗ ಯಾವುದೇ ಜನಗಳು ಕೂಡ ಇಲ್ಲ, ನಾವು ಬರುವುದಿಲ್ಲ, ಶಿವರಾಮೇಗೌಡರು ಎಂಥವ್ರು ಅಂತ ಗೊತ್ತಾಗಿದೆ, ಖಂಡಿತವಾಗ್ಲೂ ಅವರು ನಡೀತಿರೋ ಸಭೆಗೆ ನಾವು ಬರೋದಿಲ್ಲ ಅಂತ ಹೇಳ್ತಾರೆ. ಅಯ್ಯೋ ನೀವು ತಪ್ಪು ತಿಳ್ಕೊಂಡಿದ್ರ, ದಯವಿಟ್ಟು ಬನ್ನಿ ಅಂದಾಗ ಏನು ತಪ್ಪು ತಿಳ್ಕೊಳ್ಳೋದು, ಮನೆ ಸೊಸೆನ ಈ ರೀತಿ ನಡ್ಸ್ಕೊಳ್ಳೋದ, ಜೊತೆಗೆ ಬಡವ್ರ ಮನೆಯಿಂದ ಕರ್ಕೊಂಡು ಹೋದ ಮಾತ್ರಕ್ಕೆ ಇಲ್ಲಿ ಕರ್ಕೊಂಡು ಹೋದ ಮೇಲೆ ಈ ರೀತಿಯೆಲ್ಲ ಹಿಂಸೆ ಮಾಡೋದು, ಅವ್ರ ಅಮ್ಮನ ಹೋಟೆಲ್ ಮೇಲೆ ದಾಳಿ ಮಾಡಿಸೋದು, ಇಷ್ಟು ಎಲ್ಲ ಎಷ್ಟು ಸರಿ? ಯಾವುದೇ ಕಾರಣಕ್ಕೂ ಇಂಥ ಒಬ್ಬ ನಾಮಿ ನಾಯಕ ನಮಗೆ ಬೇಕಾಗಿಲ್ಲ, ನಾವು ಬರೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಭದ್ರ ಕೂಡ ಎಲ್ಲ ಕಡೆ ವಿಚಾರ ಮಾಡ್ತಿದ್ದಾರೆ, ಯಾರನ್ನಾದ್ರೂ ಜನಗಳನ್ನ ಸೇರಿಸಬೇಕು ಅನ್ನೋ ಕಾರಣಕ್ಕೆ. ಬಟ್ ಎಲ್ಲಿಂದನೂ ಸರಿಯಾಗಿ ರೆಸ್ಪಾಂಡ್ ಬರ್ತಿಲ್ಲ, ಇಲ್ಲ ನಾವು ಬರುವುದಿಲ್ಲ ಬರುವುದಿಲ್ಲ ಅಂತಲೇ ಹೇಳ್ತಿದ್ದಾರೆ. ಈ ಕಡೆ ಕ್ವಾಟ್ಲೆ ಕೂಡ ಬಂದು ಭದ್ರನ ಹತ್ರ, ಅಯ್ಯೋ ಭದ್ರ ಯಾರು ಕೂಡ ಬರಲ್ಲ ಅಂತ ಹೇಳ್ತಿದ್ದಾರೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂದಾಗ ನಾನು ಕೂಡ ಕರೀತಾ ಇದ್ದೀನಿ, ಯಾರು ಕೂಡ ಬರ್ತಿಲ್ಲ ಅಂತಲೇ ಭದ್ರ ಹೇಳ್ತಾರೆ. ಈ ಕಡೆ ಕ್ವಾಟ್ಲೆ ಮತ್ತು ಭದ್ರ ಹೋಗಿದ್ದ ಸಾವಿತ್ರಿ ಮತ್ತು ಅವರ ಮಗಳು ವಿನಂತಿಯನ್ನು ಊರು ಒಳಗಡೆ ಹೋಗಿ ಜನಗಳನ್ನ ಓಲೈಸಿ ಕರ್ಕೊಂಡು ಬನ್ನಿ ಸಭೆಗೆ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಈಶ್ವರಿ ಅಂತೂ ತನ್ನ ಮಗನ ಹತ್ರ ಶಿವರಾಮೇಗೌಡರ ಅಧಪತನ ಶುರುವಾಯಿತು, ಯಾವುದೇ ಕಾರಣಕ್ಕೂ ಕೂಡ ಶಿವರಾಮ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ, ಠೇವಣಿ ಕಳ್ಕೊಂಡಿರ್ತಾನೆ, ಠೇವಣಿ ಕಳ್ಕೊಂಡು ಜೀವನ ಕಳ್ಕೊಂಡ್ಬಿಡ್ತಾನೆ ಅಂತ ಹೇಳಿ ಇಲ್ಲಿ ಈಶ್ವರಿ ಹೇಳ್ತಿದ್ದಾರೆ.
ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಈಶ್ವರಿ ಮತ್ತು ಸುಭಾಷ್ ಇಬ್ಬರು ಕೂಡ ಯಾವುದೇ ಜನಗಳನ್ನ ಕರೆಯೋಕೆ ಹೋಗದೆ ಅಲ್ಲಿ ಶಿವರಾಮೇಗೌಡರ ಆಗ್ತಿರುವ ಅವಮಾನನ ನೋಡಿ ಸಂಭ್ರಮಿಸ್ತಿದ್ದಾರೆ. ಈ ಕಡೆ ಶಿವರಾಮೇಗೌಡರಿಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಎಮ್ ಎಲ್ ಎ ಬರ್ತಾರೆ. ಎಮ್ ಎಲ್ ಎ ಬಂದು ಸಭೆಯಲ್ಲಿ ಜನ ಇಲ್ಲದೆ ಇರೋದನ್ನು ನೋಡಿದೆ, ಏನ್ರಿ ಇದು, ಠೇವಣಿನೇ ಕಳ್ಕೊತೀರಾ ಅಂತ ಅನ್ನಿಸ್ತದೆ, ಏನಿದು, ನಾವು ಮಾತು ಕೇಳಿದ್ವಿ ಆದರೆ ಇಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗಿದೆಯಾ, ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು ಎಲೆಕ್ಷನ್ಗೆ ಇದು ತೊಂದರೆ ಆಗತ್ತೆ ಅಂತ ಹೇಳ್ತಾರೆ. ಈ ಕಡೆ ನಿನ್ನೆಯಿಂದ ಆಗ್ಬಿಟ್ಟಿರೋದು ಏನು ಆಯಿತು ಏನು ಅಂತಲೇ ಗೊತ್ತಿಲ್ಲ ನಮಗೆ ಅಂತ ಗೋವಿಂದ ಗೌಡ್ರು ಹೇಳ್ತಿದ್ದಾರೆ. ಏನಾಯಿತು ಏನು ಅದೆಲ್ಲ ಬೇಡ ಬಿಡಿ, ಇಂಥ ಸಭೆಯಲ್ಲಿ ನಾವೇನು ಮಾಡೋಕ್ಕಾಗತ್ತೆ, ನಾವು ಹೊರಡ್ತೀವಿ ಅಂತ ಹೇಳ್ತಾರೆ. ದಯವಿಟ್ಟು ನೀವೇನಾದರೂ ಮಾತಾಡಿದ್ರೆ ಜನ ಬರ್ಬೋದು ಅಂತ ಹೇಳಿದಾಗ ಗೋವಿಂದ ಗೌಡ್ರು ಸರಿಯಾಯಿತು ಅಂತ ಜನಗಳು ಉದ್ದೇಶಿಸಿ ಕೂಡ ಮಾತನಾಡ್ತಾರೆ. ಬಟ್ ಯಾವುದೇ ರೀತಿಯಲ್ಲೂ ಕೂಡ ಜನಗಳು ಅಲ್ಲಿ ಬಂದು ಸೇರುವುದಿಲ್ಲ. ಆದರೆ ತದನಂತರ ಇನ್ನೇನು ಮಾಡೋದು, ಇನ್ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಂತ ಹೇಳಿ ಎಮ್ ಎಲ್ ಎ ಅಲ್ಲಿಂದ ಹೊರಡಬೇಕು. ಅದೇ ಟೈಮ್ಗೆ ಸರಿಯಾಗಿ ವಿದ್ಯಾ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ಅರಿಯುವುದು ತಿಳಿಯುವುದು ಅಂತ ಹೇಳೋದ್ರ ಮುಖಾಂತರ ಸ್ಟೇಜ್ ಮೇಲೆ ಎಂಟ್ರಿ ಕೊಟ್ಟಾಗ ಶಿವರಾಮೇಗೌಡರು ಕೆಂಡಾಮಂಡಲ ಆಗ್ತಾರೆ. ಬಟ್ ಮಿನಿಸ್ಟರ್ ಅವ್ರಿಗೆ ಏನು ಹೇಳಬೇಕು ಅಂತ ತಾಳೆ ಹೇಳಿ ಅಂತ ಹೇಳ್ತಾರೆ. ಜೊತೆಗೆ ಮಿನಿಸ್ಟರ್ಗೆ ಭದ್ರ ಇದು ಭದ್ರೇಗೌಡರ ಹೆಂಡತಿ ಹಾಗೆ ಶಿವರಾಮೇಗೌಡರ ಸೊಸೆ ವಿದ್ಯಾ ಅನ್ನೋ ಸತ್ಯ ಕೂಡ ಗೊತ್ತಾಗುತ್ತೆ. ತದನಂತರ ಇಲ್ಲಿ ವಿದ್ಯಾ ಸುಳ್ಳಿಗೆ ಬೇಗ ಬೇರೆ ರೆಕ್ಕೆ ಪುಕ್ಕ ಇರುತ್ತೆ, ಹಾಗಾಗಿ ಬೇಗ ಹಬ್ಬಿಡುತ್ತೆ. ಬಟ್ ಸತ್ಯ ನಿಧಾನಗತಿಯಲ್ಲಿ ಹೊರಬರುತ್ತೆ, ಬಟ್ ಬಲಿಷ್ಠವಾಗಿರುತ್ತೆ. ಸುಳ್ಳು ಜಸ್ಟ್ ಟೆಂಪ್ರರಿ ಅಷ್ಟೇ ಅಂತ ಹೇಳ್ತಿದ್ದಾರೆ. ಈ ಒಂದು ಮಾತುಗಳನ್ನು ಕೇಳಿಸ್ಕೊಡ್ತಾ ಇರ್ತಕ್ಕಂಥ ಜನಗಳು ಎಲ್ಲರೂ ಕೂಡ ಅಯ್ಯೋ ಶಿವರಾಮೇಗೌಡರು ಸೊಸೆ ಮಾತಾಡ್ತಿದ್ದಾರೆ, ಬನ್ನಿ ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಆ ಸಭೆಗೆ ಬರ್ತಾರೆ. ಆ ಸಭೆಯಲ್ಲಿ ಬರ್ತಿದ್ದಾಗೇನೆ ಇಂಚಿಂಚು ಇಂಚಿಂಚು ಯಾವುದೇ ರೀತಿಯಲ್ಲೂ ಕೂಡ ತನ್ನ ಮಾವ ತಪ್ಪು ಮಾಡಿಲ್ಲ, ಬೇರೆ ಯಾರ್ದೋ ಕೈವಾಡ ಇದೆ, ವಿರೋಧ ಪಕ್ಷದವರು ಜೊತೆಗೆ ಆಗದೆ ಇರ್ತಕ್ಕಂಥವ್ರು ಇಂಥ ಒಂದು ಪಿತೂರಿಯನ್ನು ಮಾಡಿದ್ದಾರೆ, ಇದರಲ್ಲಿ ನಮ್ಮ ಮಾವಂದು ಯಾವುದೇ ರೀತಿ ತಪ್ಪಿಲ್ಲ ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ವಿದ್ಯಾ ಜನಗಳ ಮನದಲ್ಲಿ ಇದ್ದಂತಹ ಆ ಒಂದು ಕಪ್ಪು ಮಸಿಯನ್ನ ಅಳಿಸಿ ಬಿಸಾಕ್ತಿದ್ದಾಳೆ. ಜೊತೆಗೆ ಇಲ್ಲಿ ನಿಜ ಇವ್ರಿಗೆ ಹೇಳೋ ಮಾತು ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳ್ತಾರೆ ಎಮ್ ಎಲ್ ಎ ಅವರು. ತದನಂತರ ಇಲ್ಲಿ ವಿದ್ಯೆ ಯಾರ ಮನೇಲಿ ಪ್ರಾಬ್ಲಮ್ ಇರುವುದಿಲ್ಲ, ನಿಮ್ಮ ಮನೇಲಿಲ್ವಾ, ಅದೇ ರೀತಿ ನಮ್ಮ ಮನೇಲೂ ಕೂಡ ಸಮಸ್ಯೆ ಇರುತ್ತೆ, ಅದು ನಮ್ಮ ವೈಯಕ್ತಿಕ ವಿಷಯ, ಅದನ್ನು ನಾವು ಬಗೆಹರಿಸ್ಕೋತೀವಿ, ನಿಮಗೆ ಅದರ ಯೋಚನೆ ಬೇಕಾಗಿಲ್ಲ. ಜೊತೆಗೆ ಇಲ್ಲಿ ವಿಡಿಯೋವನ್ನು ನೋಡಿ ಅಂತ ಹೇಳಿ ವಿಡಿಯೋ ಕಳಿಸಿ, ವಿಡಿಯೋದಲ್ಲಿ ನನ್ನ ಗಂಡನೇ ನಮ್ಮ ಮನೆಯವ್ರನ್ನ ಕಾಪಾಡಿದ್ದು ಇಲ್ಲೇ ಗೊತ್ತಾಗುತ್ತಲ್ವ, ಯಾರಾದರೂ ಅವರೇ ಮಾಡಿ ಅವರೇ ಈ ರೀತಿ ಕಾಪಾಡೋ ಕೆಲಸ ಮಾಡ್ತಾರೆ. ಖಂಡಿತವಾಗ್ಲೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಇಲ್ಲಿ ನಮ್ಮ ಮಾವ ತಪ್ಪು ಮಾಡಿಲ್ಲ, ತಪ್ಪು ಮಾಡ್ದವ್ರು ಬೇರೆಯೇ ಇದ್ದಾರೆ. ನಮ್ಮವ್ವ ಹೇಗೆ ಧರ್ಮರಾಯ ಮಹಾಭಾರತದಲ್ಲಿ ನೀತಿ ನಿಯಮಗಳನ್ನು ಮೀರಿ ದಾಟೋದಿಲ್ವೋ ಅದೇ ರೀತಿ ನನ್ನ ಮಾವ ಕೂಡ ನೀತಿ ಬದ್ಧವಾಗಿರ್ತಾರೆ. ಖಂಡಿತವಾಗ್ಲೂ ಅವರಿಂದ ಯಾರಿಗೂ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಆಗೋದಿಲ್ಲ ಅಂತಲೇ ವಿದ್ಯಾ ಹೇಳ್ತಾಳೆ. ತದನಂತರ ಎಲ್ಲರೂ ಕೂಡ ಶಿವರಾಮೇಗೌಡರಿಗೆ ಜೈಕಾರ ಹಾಕ್ತಾರೆ. ನಂತರ ವಿದ್ಯಾ ಎಲ್ಲರೂ ಕೂಡ ಮನೆಗೆ ಬಂದರೆ ಇತ್ತ ಕಡೆ ಭದ್ರ ಆ ಹೋಟೆಲ್ ಮೇಲೆ ದಾಳಿ ಮಾಡಿದವ ಸಿಕ್ತಿದ್ದಾಗೆ ಹೊಡೆದು ಬಡ್ದು ಸತ್ಯವನ್ನು ಬಾಯಿ ಬಿಡಿಸ್ತಾರೆ. ನಂತರ ಇಲ್ಲಿ ವಿದ್ಯಾನ ಈಶ್ವರಿ ಅವರು ತರಾಟೆಗೆ ತಗೋತಿದ್ದಾರೆ. ಏನು ಎಷ್ಟು ಧೈರ್ಯ ಇರಬೇಕು ನಿನಗೆ, ಮನೆಯವ್ರು ದೊಡ್ಡವ್ರ ಮುಂದೆನೇ ಸ್ಟ್ರೀಟ್ ಜೊತೆ ಮಾತಾಡ್ತೀಯ ಹಾಗೆ ಹೀಗೆ ಅಂತ ಹೇಳ್ತಿದ್ರೆ, ಇಲ್ಲ ಚಿಕ್ಕತ್ತೆ ನಾನು ಭವಾನಿ ಅಕ್ಕನ ಪರ್ಮಿಷನ್ ತೊಗೊಂಡೆ ಹೋಗಿದ್ದು ಅಂದಾಗ ಏನು ಮಾತಾಡ್ತಿದ್ಯಾ, ನನ್ನ ಪರ್ಮಿಷನ್ ತೊಗೋಬೇಕಿತ್ತಲ್ವ ನೀನು ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ನೀವು ಮಾತ್ರೆ ತೊಗೊಂಡು ಮಲಗಿದ್ರೆ ಅದೇ ಕಾರಣಕ್ಕೆ ಭವಾನಿ ಅಕ್ಕನ ಜೊತೆನೇ ಹೋಗಬೇಕಾಯ್ತು ನಾನು ಅಂದಾಗ ಈ ಕಡೆ ಈಶ್ವರಿ ಅವರು ನೀನು ಮಾಡಿದ ಸರಿಯಿಲ್ಲ ಅಂತಿರ್ತಾರೆ. ಅಷ್ಟರಲ್ಲಿ ಗೋವಿಂದೇಗೌಡರು ಏನು ಮಾತಾಡ್ತಿದ್ಯಾ ಈಶ್ವರಿ, ಅವಳು ಇವತ್ತು ಮಾತಾಡಿರೋದ್ರಿಂದನೇ ಇವತ್ತು ಅಣ್ಣ ಜೀವಂತವಾಗಿರುವುದು, ಉಸಿರಾಡ್ತಿರುವುದು ಅಂತ ಹೇಳಿ ಹೇಳ್ತಾರೆ. ತದನಂತರ ಇಲ್ಲಿ ಭದ್ರೇಗೌಡರು ಮನೆಗೆ ರೌಡಿಯನ್ನು ಕರ್ಕೊಂಡು ಬರ್ತಾರೆ. ಅಮ್ಮ ಅಪ್ಪ ಅಜ್ಜಿ ನಮ್ಮ ಒಂದು ಒಂದು ಮೇಲೆ ಆಪಾದನೆ ಹಾಕಿದ್ದು ಯಾರು ಗೊತ್ತಾ, ಯಾರಿಂದ ಇಷ್ಟೆಲ್ಲ ಆಯಿತು ಗೊತ್ತಾ, ಬ ವಿದ್ಯಾ ಹೋಟೆಲ್ ಮೇಲೆ ದಾಳಿ ಮಾಡಿದ್ದು ಬೇರೆ ಯಾರೂ ಅಲ್ಲ ಇವನೇ ಅಂತ ಹೇಳ್ತಾರೆ. ಯಾರು ಮಾಡಿದ್ರೆ ಏನು, ನಾವು ಮಾಡಿಲ್ಲ ಅಂತ ಗೊತ್ತಾಯ್ತಲ್ಲ ಬಿಡು ಅಂತ ಹೇಳಿ ಶಿವರಾಮೇಗೌಡರು ಹೇಳಿದಾಗ ಇದನ್ನೆಲ್ಲ ಮಾಡಿಸಿದ್ದು ನಮ್ಮನೇಲಿರೋರೇ ಅಂತ ಹೇಳಿ ವಿನಂತಿ ಕಡೆ ವಿನಂತಿ ಅನ್ನೋ ಹೆಸರನ್ನ ಹೇಳ್ತಾರೆ. ಈ ಕಡೆ ಸಾವಿತ್ರಿ ಅವರು ಇಲ್ಲ ಇಲ್ಲ ಏನು ಮಾತಾಡ್ತಿದ್ಯಾ ಭದ್ರ, ಖಂಡಿತ ನನ್ನ ಮಗಳು ಮಾಡಿಸಿಲ್ಲ ಅಂದಾಗ ರೌಡಿನ ಕರ್ಕೊಂಡು ಬಂದು ಬಾಯಿ ಬಿಡಿಸ್ತಾರೆ. ರೌಡಿ ಕೂಡ ಇವ್ರ ಚಿಕ್ಕಪ್ಪನೇ ಹೇಳಿದ್ದು, ಇವರೇ ಇವ್ರ ಚಿಕ್ಕಪ್ಪಂಗೆ ಹೇಳಿದ್ದು ಅಂತ ಹೇಳ್ತಾರೆ. ನಂತರ ಸಾವಿತ್ರಿ ಅವರು ಇದಕ್ಕೆಲ್ಲ ಕಾರಣ ಈಶ್ವರಿ ಅತ್ತೆ, ಅವರೇ ನಮಗೆ ಹೇಳ್ಕೊಟ್ಟಿದ್ದು ಅಂದಾಗ ಈ ಕಡೆ ಈಶ್ವರಿ ನಾನಲ್ಲ ಅಂತ ಹೇಳ್ತಾರೆ. ಬಟ್ ಗೋವಿಂದೇಗೌಡರಿಗೆ ಗೊತ್ತಾಗುತ್ತೆ, ತೆಗೆದು ಕೆನ್ನೆಗೆ ಬಾರಿಸ್ತಾರೆ. ಈ ಕಡೆ ಶಿವರಾಮೇಗೌಡರು ಇನ್ನು ಮುಂದೆ ಯಾವುದೇ ರೀತಿಯಲ್ಲೂ ಕೂಡ ಈ ರೀತಿ ತಪ್ಪು ಮಾಡಬೇಡಿ, ಈ ರೀತಿ ವಿನಾಕಾರಣ ಇನ್ನೊಬ್ಬರ ಮೇಲೆ ಹೇಳೋದು ತಪ್ಪಾಗತ್ತೆ ಅಂತ ಹೇಳ್ತಾರೆ. ಶಿವರಾಮೇಗೌಡರು ಸರಿ ಅಂತ ಹೇಳಿ ಈಶ್ವರಿ ವಿದ್ಯಾ ಮುಂದೆ ತಲೆ ತಗ್ಗಿಸ್ಬೇಕಾಗಿದೆ. ಅಷ್ಟರಲ್ಲಿ ಮಿನಿಸ್ಟರ್ಸ್ಗಳು ಬರ್ತಾರೆ. ಮಿನಿಸ್ಟರ್ ಬಂದಿದ್ದೆ, ನಿಮ್ಮಂಥ ಸೊಸೆ ಪಡೆಯೋದು, ಇಂಥ ಸೊಸೆ ಪಡೆಯೋದಕ್ಕೆ ನೀವು ತುಂಬ ಪುಣ್ಯ ಮಾಡಿದರೆ ನಿಜಕ್ಕೂ ಈ ಹುಡುಗಿ ನಿಮಗೆ ತುಂಬಾ ಪ್ಲಸ್ ಆಗ್ತಾಳೆ. ಅದೇ ಕಾರಣಕ್ಕೋಸ್ಕರ ಹೇಳ್ತಿದ್ದೀನಿ, ಈ ಹುಡುಗಿನ ಕರ್ಕೊಂಡು ನೀವು ಕ್ಯಾಂಪೇನ್ ಮಾಡಿ, ಖಂಡಿತ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಡಬಲ್ ಧಮಾಕ ಆಗುತ್ತೆ ಅಂತ ಎಮ್ ಎಲ್ ಎ ಹೇಳ್ತಾರೆ. ಹಾಗಾಗಿ ವಿದ್ಯೆನ ಕರ್ಕೊಂಡು ಶಿವರಾಮೇಗೌಡರು ಭದ್ರ ಇಬ್ಬರು ಕೂಡ ಕ್ಯಾಂಪೇನ್ಗೆ ಹೋಗಿದ್ದಾರೆ. ನಮ್ಮ ಮಾವ ಶಿವರಾಮೇಗೌಡರಿಗೆ ಮತ ಹಾಕಿ ಅಂತ ಹೇಳೋದ್ರ ಮುಖಾಂತರ ಕ್ಯಾಂಪೇನ್ ಮಾಡ್ತಿದ್ದಾರೆ. ಇದರಲ್ಲಿ ವಿದ್ಯಾ ಮೇಲೆ ಶಾನೆ ಲವ್ ಆಗ್ತಿದೆ ಮಗದೊಮ್ಮೆ ಇಲ್ಲಿ ಭದ್ರಂಗೆ ಅಂತ ಹೇಳ್ಬೋದು. ಒಂದೇ ನೀರಲ್ಲಿ ಇಬ್ಬರು ಕೂಡ ಕುಡಿಯೋದ್ರ ಮುಖಾಂತರ ಇಲ್ಲಿ ಮಗದೊಮ್ಮೆ ಒಂದಾಗ್ತಿದ್ದಾರೆ. ಹಾಗಿದ್ರೆ ವಿದ್ಯಾನ ಮನೆ ಸೊಸೆ ಅಂತ ಒಪ್ಕೊಂಡು ಮನೆಗೆ ಸೇರಿಸ್ಕೊಂಡ್ರೆ ಶಿವರಾಮೇಗೌಡರು ಭದ್ರ ಹೆಂಡತಿ ಅಂತ ಒಪ್ಕೊಂಡ. ಇದ ಕಡೆ ಈಶ್ವರಿ ಇದೆಲ್ಲವನ್ನ ಕೂಡ ನೋಡಿ ಮತ್ತಿನ್ನೇನಾದರೂ ಪ್ಲಾನ್ ಮಾಡಿದ್ರೆ ಏನಾಯಿತು ಏನು ಕತೆ ಮುಂದಿನ ವಿಡಿಯೋದಲ್ಲಿ.